ಭಟ್ಕಳ ಸರ್ಕಾರಿ ಆಸ್ಪತ್ರೆ ಬಡವರ ಪಾಲಿಗೆ ಆಶಾಕಿರಣ, ರೋಗಿಗಳ ಪಾಲಿಗೆ ದೇವರಂತೆ ಸೇವೆ ಸಲ್ಲಿಸುತ್ತಿರುವ dr arun kumar. KDP ಸಭೆಯಲ್ಲಿ ಸಚಿವರ ಶ್ಲಾಘನೆ. ಭಟ್ಕಳ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಮಂಗಳವಾರ ನಡೆದ ತ್ರೈಮಾಸಿಕ KDP ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಭಟ್ಕಳ ಸರ್ಕಾರಿ ಆಸ್ಪತ್ರೆಯ ಕಾರ್ಯವೈಖರಿ ಮತ್ತು ಅಲ್ಲಿನ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಅರುಣ್ ಕುಮಾರ್ ಅವರ ಸೇವೆಯನ್ನು ರಾಜ್ಯ ಮೀನುಗಾರಿಕಾ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಇಲಾಖೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ಅವರು ಬಹಿರಂಗವಾಗಿ ಶ್ಲಾಘಿಸಿದರು. ಭಟ್ಕಳ ಸರ್ಕಾರಿ ಆಸ್ಪತ್ರೆಯ ವೈದ್ಯರು ಇಂದು ರೋಗಿಗಳ ಪಾಲಿಗೆ ಸಾಕ್ಷಾತ್ ದೇವರಂತೆ ಆಗಿ ಹೋಗಿದ್ದಾರೆ. ಯಾವುದೇ ರೋಗಿಯು ಹೊರಗಡೆಯಿಂದ ಔಷಧಿ ಕೊಳ್ಳುವಂತಾಗಬಾರದು ಎಂಬ ನಿಟ್ಟಿನಲ್ಲಿ ಇಲ್ಲಿನ ಆಸ್ಪತ್ರೆ ಕಾರ್ಯನಿರ್ವಹಿಸುತ್ತಿರುವುದು ಶ್ಲಾಘನೀಯ ಎಂದು ಸಚಿವ ಮಂಕಾಳ ವೈದ್ಯ ಹೇಳಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಡಾಕ್ಟರ್ ಅರುಣ್ ಕುಮಾರ್, ತಾಲೂಕಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಆರು ಲಕ್ಷ ಔಷಧಿ ಬಜೆಟ್ ಅಡಿಯಲ್ಲಿ ಪ್ರತಿದಿನ ಸರಾಸರಿ ಹತ್ತು ಸಾವಿರ ಮೌಲ್ಯದ ಔಷಧಗಳನ್ನು ರೋಗಿಗಳಿಗೆ ಉಚಿತವಾಗಿ ವಿತರಿಸಲಾಗುತ್ತಿದೆ. ಯಾವುದೇ ಬಡ ರೋಗಿ ಹಣದ ಕೊರತೆಯಿಂದ ಚಿಕಿತ್ಸೆ ವಂಚಿತನಾಗಬಾರದು ಎಂಬುದೇ ನಮ್ಮ ಗುರಿ ಎಂದು ಸ್ಪಷ್ಟಪಡಿಸಿದರು. ಈ ಕಾರ್ಯವೈಖರಿಯನ್ನು ಮೆಚ್ಚಿದ ಸಚಿವರು, ಇಂಥ ವೈದ್ಯರಿಗೆ ಪ್ರೋತ್ಸಾಹ, ಉತ್ತಮ ಗೌರವವನ್ನು ನೀಡಬೇಕು. ಇಂತಹ ಸರಕಾರಿ ಅಧಿಕಾರಿಗಳಿಂದಲೇ ಸರ್ಕಾರಿ ಆಸ್ಪತ್ರೆಗಳ ಮೇಲೆ ಜನರಿಗೆ ನಂಬಿಕೆ ಹೆಚ್ಚುತ್ತದೆ ಎಂದು ಅಭಿಪ್ರಾಯಪಟ್ಟರು. ಆಸ್ಪತ್ರೆಯ ಗ್ರೂಪ್ ಡಿ ಸಿಬ್ಬಂದಿಗೆ ಮೂರು ತಿಂಗಳ ಸಂಬಳ ಸಿಗದೇ ಇರುವ ವಿಚಾರ ಸಭೆಯಲ್ಲಿ ಪ್ರಸ್ತಾಪವಾದ ಕೂಡಲೇ ಸಚಿವರು ಕಾರವಾರ ಜಿಲ್ಲಾ ಆರೋಗ್ಯಾಧಿಕಾರಿಗೆ ಕರೆ ಮಾಡಿ ತಕ್ಷಣ ಸಮಸ್ಯೆ ಬಗೆಹರಿಸಿ ಸಂಬಳ ಬಿಡುಗಡೆ ಮಾಡಿಸಿ ಎಂದು ಸೂಚನೆ ನೀಡಿದರು. ಇದರಿಂದ ಸಿಬ್ಬಂದಿಯ ಸೇವಾ ವ್ಯವಸ್ಥೆಗೂ ಹೊಸ ಚೈತನ್ಯ ದೊರೆಯುತ್ತಿದೆ ಎಂದು ಹೇಳಿದರು. ಸಭೆಯಲ್ಲಿ ಪಶುಸಂಗೋಪನೆ ಇಲಾಖೆಯ ವೈದ್ಯಾಧಿಕಾರಿ ಶಿವಕುಮಾರ್ ತೊಂಬತ್ತೈದು ಶೇಕಡ ಕಾಲುಬಾಯಿ ರೋಗ ಲಸಿಕೆ ನೀಡಿರುವುದಾಗಿ ತಿಳಿಸಿದರು. ಇದಕ್ಕೆ ಸಚಿವರು ನೂರು ಶೇಕಡ ಗುರಿ ಸಾಧಿಸುವಂತೆ ನಿರ್ದೇಶಿಸಿದರು.
ಹಾಂ ಸರ್.
ಮತ್ತು ಅದಕ್ಕೂ ಜಾಸ್ತಿ ಏನಿಲ್ಲ. ಅದಕ್ಕೂ ಜಾಸ್ತಿ ಇದ್ದವ್ರು ನಿಮ್ಮ ಹತ್ರ ಬರೋದಿಲ್ಲ, ಅವರೇ ಮಾಡ್ಕೋತಾರೆ ಏನಾದ್ರು.
ಹಾಂ ಸರ್. ಹಾಂ ಸರ್.
ಹಾಗೆ ಈಗ ಅವ್ರಿಗೆ ಕೊಡ್ಲಿಕ್ಕೆ ಯಾರಾದ್ರೂ ಡಿಮ್ಯಾಂಡ್, ಈಗ ಇಂಥದ್ದೊಂದು ಬೇಕಿತ್ತು, ಮತ್ತೆ ಸ್ವಲ್ಪ ಜಾಸ್ತಿ ಬಂದ್ರೆ ಅನುಕೂಲ ಆಗ್ತಿತ್ತು ಅಂಥದ್ದೇನಾದ್ರೂ ಇದೆಯಾ?
ಸರ್, ಇವಾಗ ನಮಗೆ ಏರಿಯಾ ಏರಿಯಾ ಎಕ್ಸ್ಪೆನ್ಷನ್ ಅಲ್ಲಿ ಸರ್ ಒಂದು ಐದು ಗುಂಟೆ ಹತ್ತರ ಪ್ರಕಾರ ಅವರಿಗೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಸರ್. ಅದೇ ಪ್ರಕಾರ
ಬಿಡಿ, ಅದು ಬಿಟ್ಟು ಬಿಡಿ, ಅದನ್ನ ಈಗ ನಾನು ನೋಟ್ ಮಾಡ್ಕೊಂಡೆ.
ಹಾಂ ಸರ್.
ಈಗ ಟಾರ್ಗೆಟ್ ಇದ್ದದ್ರಲ್ಲಿ ಡಿಮ್ಯಾಂಡ್ ಇರ್ತದಪ್ಪ, ಇಂಥದ್ದೊಂದು ಯಾರೋ ಕೇಳುವರು ಐದು ಗುಂಟೆ ಇಪ್ಪತ್ತು ಗುಂಟೆ ಕೆಳಗಡೆ ಬಿಟ್ಬಿಡಿ.
ಹಾಂ ಸರ್. ಹಾಂ ಸರ್.
ನಾನು ಸರ್ಕಾರಿ ಸ್ಕೀಮ್ ನಾನು ನೋಡಿದ ಹಾಗೆ, ನಾನು ಇಪ್ಪತ್ತು ವರ್ಷ ಆಯ್ತು ರಾಜಕಾರಣ ಮಾಡೋಕೆ, ಪೂರ ಜನಕ್ಕೂ ಕೊಡ್ಲಿಕ್ಕೆ ಆಗೋದಿಲ್ಲ, ಬಡವರಿಗೆ ಮುಟ್ಟಿಸ್ಲಿಕ್ಕೆ ಆಗೋದಿಲ್ಲ, ಎಲ್ಲ ಉಳ್ಳವರೇ ತಗೊಂಡು ಹೋಗ್ಬಿಡ್ತಾರೆ. ನನ್ನ ಉದ್ದೇಶ ಏನು, ಹತ್ತು ಬರುವಲ್ಲಿ ಇಪ್ಪತ್ತು ಬಂದ್ರೆ ಬಡವರಿಗೂ ಸಿಗ್ತದಲ್ಲ, ಇವರು ತಗೊಂಡು ಹೋಗ್ಲಿ, ಬೇಡ ಅಂದ್ರೆ ಹೇಳಲಿಕ್ಕೆ ಆಗುದಿಲ್ಲ.
ಹಾಂ ಸರ್.
ಅಷ್ಟ್ ಅದು.
ಬೆಳೆ ತುಂಬ ಕುಂಠಿತ ಆಗಿದೆ. ಅಂದ್ರೆ ಈಗ ನಾನು ಅಡಿಕೆ ಬೆಳೆಗಾರ, ಬೆಳೆ ಬೆಳೆಗಾರನ ಮಗ. ಈಗ ನಾವು ಈ ವರ್ಷ ಕಳೆದ ವರ್ಷ ಒಂದು ಐವತ್ತು ಕ್ವಿಂಟಲನ್ನು ನಿರೀಕ್ಷೆ ಮಾಡಿದ್ವಿ. ನಮ್ದು ಮೂವತ್ತಾಗ್ತಿತ್ತು, ಹೊಸದು ಒಂದು ಸ್ವಲ್ಪ ಸೇರ್ಕೊಂಡಿತ್ತು, ಐವತ್ತು ಕ್ವಿಂಟಲ್ ನಿರೀಕ್ಷೆ ಇತ್ತು. ಕಳೆದ ವರ್ಷ ನಮಗೆ ಹದಿನೈದು ಕ್ವಿಂಟಲ್ ಬಂತು. ಅದು ಈ ವರ್ಷ ನಮಗೆ ಎಂಟು ಕ್ವಿಂಟಲ್ ಬರ್ತಾ ಇದೆ. ಐವತ್ತು ಕ್ವಿಂಟಲ್ ಕ್ವಿಂಟಲ್ ಆಗೋಲು ಎಂಟು ಕ್ವಿಂಟಲ್ ಬರ್ತಾ ಇದೆ. ಆ ಆರ್ಥಿಕ ನಷ್ಟವನ್ನು ರೈತರು ಅನುಭವಿಸ್ತಾ ಇದ್ದಾರೆ. ಅದ್ರ ಅಲ್ಲದೆ ಆರ್ಥಿಕ ಚಟುವಟಿಕೆ ಹೊಡೆತ ಬೀಳ್ತಿದೆ, ರೈತರ ಹತ್ರ ದುಡ್ಡಿಲ್ಲ. ಈಗ ಅದನ್ನು ಸರ್ಕಾರ ಗಂಭೀರವಾಗಿ ಪರಿಗಣನೆ ಮಾಡಿ ಅದಕ್ಕೆ ದುಡ್ಡನ್ನು ಸಹ ಕೊಟ್ಟಿದೆ ಎಲೆಚುಕ್ಕೆ ರೋಗದ ಪರಿಹಾರಕ್ಕೆ. ಆದರೆ ಅಧಿಕಾರಿಗಳು ಅಷ್ಟಾಗಿ ಕೆಲಸ ಮಾಡ್ತಾ ಇಲ್ಲ. ಪ್ರಾತ್ಯಕ್ಷಿಕೆಯನ್ನು ನಮ್ಮ ಭಟ್ಕಳ ತಾಲೂಕಲ್ಲಿ ಮಾಡಲಿಲ್ಲ. ಸಿರ್ಸಿ ಸಿದ್ದಾಪುರ ಹೇಳ್ತಾ ಇದ್ದಾರೆ, ಜಿಲ್ಲಾ ಮಟ್ಟದಲ್ಲಿ ಸಿರ್ಸಿಯಲ್ಲಿ ಮತ್ತು ಸಿದ್ದಾಪುರದಲ್ಲಿ ಪ್ರಾತ್ಯಕ್ಷಿಕೆ ಮಾಡಿದ್ದಾರೆ, ನಮ್ಮ ಭಟ್ಕಳದಲ್ಲಿ ಮಾಡಲಿಲ್ಲ. ಹಾಗಾಗಿ ನಮ್ಮ ಭಟ್ಕಳದಲ್ಲಿ ಇನ್ನೊಂದು ಎರಡು ವರ್ಷ ಹೋದರೆ ಅಡಿಕೆ ಬೆಳೆಯೇ ಇರುವುದಿಲ್ಲ, ಅಡಿಕೆ ನಾಶ ಆಗ್ತದೆ. ನಾನು ಈಗಾಗಲೇ ಪಾಗರ ಆ ಕಡೆ ನೋಡಿದ್ದೇನೆ, ಎಂಟು ಹತ್ತು ಇಪ್ಪತ್ತು ಎಕರೆ ಎಲ್ಲ ರೈತರು ಅದನ್ನು ಬಿಟ್ಟಿದ್ದಾರೆ. ಈಗ ಒಂದೊಂದು ಎಲೆ ಇದೆ ನಮ್ಮ ಭಾಗದಲ್ಲಿ. ಈಗ ಒಂದು ನಾಲ್ಕೈದು ಐದಾರು ಎಲೆಯರು ಇದೆ. ಅದಕ್ಕೇನಾದ್ರು ಮುಂಜಾಗ್ರತಾ ಕ್ರಮವನ್ನು ರೈತರು ರೈತರಿಗೆ ಅಧಿಕಾರಿಗಳು ಮನೆ ಬಾಗಿಲಿಗೆ ಹೋಗಿ ಪ್ರಾತ್ಯಕ್ಷಿಕೆ ಮಾಡೋದಿರ್ಬೋದು, ಅವ್ರಿಗೆ ಮನವರಿಕೆ ಮಾಡಿಕೊಡೋದ್ರಿಂದ ಅಡಿಕೆಯನ್ನು ಉಳಿಸ್ಬೋದು. ಆದರೆ ಹಂಡ್ರೆಡ್ ಪರ್ಸೆಂಟ್ ಇನ್ನು ಇಳುವರಿ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಒಂದು ಐವತ್ತು ಪರ್ಸೆಂಟ್ ಆದ್ರೂ ಇಳುವರಿ ಮುಂದುವರಿಸ್ಬೋದು ಅಂತ ನನ್ನ ಅಭಿಪ್ರಾಯ.
ತಾಲೂಕಿನಲ್ಲಿ ಇಪ್ಪತ್ತು ಸಾವಿರ ಜಾನುವಾರು ಮತ್ತು ಹನ್ನೆರಡು ಸಾವಿರ ಆಕಳುಗಳಿರುವುದರಿಂದ ಒಂದು ಹಾಲು ಉತ್ಪಾದನಾ ಸೊಸೈಟಿ ಮತ್ತು ಹಾಲು ಸಂಸ್ಕರಣಾ ಘಟಕ ಸ್ಥಾಪಿಸಿದರೆ ರೈತರಿಗೆ ಭಾರಿ ಲಾಭವಾಗಲಿದೆ. ಕೆಎಂಎಫ್ ಇದಕ್ಕೆ ಸಂಪೂರ್ಣ ಹಣಕಾಸು ಸಹಾಯ ನೀಡಲಿದೆ ಎಂದು ಸಚಿವರು ತಿಳಿಸಿದರು. ಇನ್ನು ಹೆಸ್ಕಾಂ ಅಧಿಕಾರಿಯ ಮಾಹಿತಿಯ ಪ್ರಕಾರ ಭಟ್ಕಳ ತಾಲೂಕಿನಲ್ಲಿ ನಲವತ್ತೈದು ಸಾವಿರದ ಎಪ್ಪತ್ತು ಕುಟುಂಬಗಳಲ್ಲಿ ಮೂವತ್ತೊಂಬತ್ತು ಸಾವಿರದ ನಾಲ್ಕುನೂರು ಕುಟುಂಬಗಳು ಗೃಹ ಜ್ಯೋತಿ ಯೋಜನೆಯ ಪ್ರಯೋಜನ ಪಡೆಯುತ್ತಿದೆ. ತಿಂಗಳಿಗೆ ಎರಡು ಪಾಯಿಂಟ್ ಹದಿನೆಂಟು ಕೋಟಿ ಅನುದಾನ ಸರ್ಕಾರದಿಂದ ಒದಗಿಸಲಾಗುತ್ತಿದೆ. ಇದನ್ನು ಬೃಹತ್ ಅಭಿವೃದ್ಧಿ ಎಂದು ಸಚಿವರು ಸಭೆಯಲ್ಲಿ ವರ್ಣಿಸಿದರು. ಇನ್ನು ಅರಣ್ಯ ಇಲಾಖೆಯು ಹಣ್ಣು ಹಂಪಲು ಗಿಡಗಳನ್ನು ಕಾಡಿನಲ್ಲಿ ನೆಡುವ ಯೋಜನೆಯ ಬಗ್ಗೆ ತಿಳಿಸಿದಾಗ ಇದರಿಂದ ಕಾಡು ಪ್ರಾಣಿಗಳ ನಾಡು ದಾಳಿ ಕಡಿಮೆಯಾಗುತ್ತದೆ ಎಂದು ಈ ಯೋಜನೆಗೆ ಸಚಿವರು ಮೆಚ್ಚುಗೆ ವ್ಯಕ್ತಪಡಿಸಿದರು. ಇನ್ನು ಇವರು ತಮ್ಮ ಮಾತನ್ನು ಮುಂದುವರಿಸುತ್ತಾ ನಕಲಿ ಸಾಮಾಜಿಕ ಜಾಲತಾಣಗಳ ಖಾತೆಯ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಕೂಡ ಹೇಳಿದರು.
ತಮ್ಮ ಹೆಸರಿನಲ್ಲಿ ನಕಲಿ ಸಾಮಾಜಿಕ ಜಾಲತಾಣ ಖಾತೆ ರಚಿಸುವವರ ವಿರುದ್ಧ ಸಚಿವ ಮಂಕಾಳು ವೈದ್ಯರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿ, ಪೊಲೀಸ್ ಇಲಾಖೆ ಈಗಾಗಲೇ ಒಂದು ನಕಲಿ ಖಾತೆ ಪತ್ತೆ ಹಚ್ಚಿದೆ. ಯಾರೇ ಇರಲಿ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತದೆ. ಇಂತಹ ದುಷ್ಕೃತ್ಯವನ್ನು ಈ ಕೂಡಲೇ ನಿಲ್ಲಿಸಬೇಕು. ಇಲ್ಲದಿದ್ದಲ್ಲಿ ಇದರ ಮುಂದಿನ ಗಂಭೀರ ಪರಿಣಾಮವನ್ನು ಅನುಭವಿಸಬೇಕಾಗುತ್ತದೆ ಎಂದು ಎಚ್ಚರಿಸಿದರು. KDP ಸಭೆಯಲ್ಲಿ ಸರ್ಕಾರಿ ಆಸ್ಪತ್ರೆಯ ಕಾರ್ಯವೈಖರಿ ಹಾಗೂ ಆಡಳಿತ ಅಧಿಕಾರಿ ಅರುಣ್ ಕುಮಾರ್ ಅವರ ಬಗ್ಗೆ ಉತ್ತಮ ಅಭಿಪ್ರಾಯ ವ್ಯಕ್ತವಾಗಿದೆ. ಬಡವರ ಪಾಲಿಗೆ ವಿಶ್ವಾಸದ ಕೇಂದ್ರವಾಗಿ ರೂಪುಗೊಂಡಿದ್ದು ಈ ಆಸ್ಪತ್ರೆ ಹಿಂದೆಂದಿಯೂ ಇಂತಹ ಒಂದು ಉತ್ತಮ ಕಾರ್ಯ ಮಾಡಿರಲಿಲ್ಲ. ಈಗ ಅರುಣ್ ಕುಮಾರ್ ಅವರು ಆಡಳಿತ ವೈದ್ಯಾಧಿಕಾರಿಯಾಗಿ ನೇಮಕವಾದಾಗಿನಿಂದ ಆಸ್ಪತ್ರೆ ಉತ್ತಮ ಮಟ್ಟದಲ್ಲಿ ತನ್ನ ಕಾರ್ಯವೈಖರಿಯನ್ನು ನಡೆಸುತ್ತಿದೆ ಎಂದು ಸ್ಥಳೀಯ ಸಾರ್ವಜನಿಕರು ಅಭಿಪ್ರಾಯ ಪಟ್ಟಿರುತ್ತಾರೆ. ಇದು ಸಚಿವರ ಶ್ಲಾಘನೆ ಮಾತ್ರವಲ್ಲ, ಜನರ ಆಶೀರ್ವಾದವನ್ನೇ ಡಾಕ್ಟರ್ ಅರುಣ್ ಕುಮಾರ್ ಅವರಿಗೆ ದೊರೆತಿರುವುದು ಅತಿ ದೊಡ್ಡ ಸಾಧನೆಯಾಗಿದೆ ಎನ್ನುವುದು ಸ್ಥಳೀಯರ ಅಭಿಪ್ರಾಯವೂ ಕೂಡ ಆಗಿದೆ. Karavali Samachara news bureau.